ಹಾಯ್ ಸ್ನೇಹಿತರೆ, welcome back to my YouTube channel. So Roopasridhar ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಶುರು ಮಾಡಿದ್ದೀನಿ. ಇದು ಬುಧವಾರದ ಲಾಗು. ಸೊ ನನ್ನ ಮಗಳಿಗೆ ರಜೆ ಇದ್ದಿದ್ದರಿಂದ ಅವತ್ತು ಸ್ಕೂಲ್ಗೆ ಹೋಗಿರಲಿಲ್ಲ. ಸೊ ವಿಡಿಯೋ ಕೂಡ ಮಾಡಿಲ್ಲ ನಾನು, ಒಂದೇ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅವಳಿಗೆ ಈಗಲಿಂದನೇ ಸ್ವಲ್ಪ ಕೆಲಸಗಳನ್ನ ಕೊಡ್ತಾಯಿದ್ದೀನಿ. ಅಂದರೆ ಈ ರೀತಿಯಾಗಿ ಕರ್ಬೇವಿನ ಸೊಪ್ಪನ್ನ ಬಿಡಿಸೋದು, ಸೋಫಾದು ಬ್ಲ್ಯಾಂಕೆಟ್ ಎಲ್ಲ ಆ ಕಡೆ ಈ ಕಡೆ ಆಗಿರುತ್ತಲ್ಲ, ಸೊ ಅದೆಲ್ಲ ನೀಟ್ ಮಾಡು ಅನ್ನೋದು, ಈ ರೀತಿಯಾಗಿ ಕೆಲಸ ಕೊಡ್ತಾ ಇರ್ತೀನಿ. ಇಂಟ್ರೆಸ್ಟ್ ಇದ್ದಾಗ ಮಾಡ್ತಾಳೆ, ಇಲ್ಲದೆ ಹೋದಾಗ ಮಾಡಲ್ಲ. ಸೊ ಈಗ ನೆಕ್ಸ್ಟ್ ಡೇ ಇದು ಸ್ಕೂಲಿಗೆ ಕಳ್ಸೋಣ ಅಂತ ಹೇಳಿ ರೆಡಿ ಮಾಡಿ ಕಳಿಸ್ದೆ. ಮಳೆ ಬರ್ತಿದ್ದಿದ್ದರಿಂದ ಕಾರಲ್ಲೇ ಕರ್ಕೊಂಡೋದ್ರು. ಸೊ ಹಂಗೆ ಹಸ್ಬೆಂಡ್ಗೂ ಕೂಡ ಸ್ವಲ್ಪ ಕೆಲಸ ಇತ್ತು, ಊರ ಕಡೆ ಹೋಗ್ತಾಯಿದ್ರು. ಹಾಗೆ ಆನ್ the way drop ಮಾಡಿ ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋದರು. ಸೊ ಈಗ ಪಾಪುಗೆ ಹಾಲು ಕೊಟ್ಟು, ಅವ್ನಿಗೆ ಏನಾರು ತಿನ್ನೋದಕ್ಕೆ ಕೊಟ್ಟು ಮಲಗಿಸಿ ಆಮೇಲೆ ಕೆಲಸ ಶುರು ಮಾಡೋದು. ಸೊ ನಾನೀಗ ಬಿಸಿನೀರನ್ನ ಕುಡಿತಾ ಇದ್ದೀನಿ. ತುಂಬ ಚಳಿ ಇರೋದ್ರಿಂದ ಈ ರೀತಿಯಾಗಿ ಬಿಸಿ ಬಿಸಿ ನೀರನ್ನ ಕುಡಿಯೋದು ಒಳ್ಳೆಯದು. ಈ ಬಿಸಿಲೇ ಇಲ್ಲ ಸ್ನೇಹಿತರೆ, ಆಷಾಢ ಅಂದಮೇಲೆ ಗಾಳಿ ಇರುತ್ತೆ ಗೊತ್ತು, ಬಟ್ ಈ ಮಳೆ ಜಿಡಿ ಜಿಡಿ ಬಟ್ಟೆಗಳು ಹಾಕೋಣ ಅಂದರೆ ಆರೋದೇ ಇಲ್ಲ. ಮಕ್ಕಳು ಬಟ್ಟೆ ಎಷ್ಟೊಂದು ಆಗುತ್ತೆ, ಸೊ ಏನು ಮಾಡೋದು ಗೊತ್ತೇ ಆಗೋದಿಲ್ಲ. ನಾನು ಈಗ ಸ್ನಾನ ಮಾಡಿ ಬಂದು ಸಿಂಪಲಾಗಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ಮೇಕಪ್ ಅಂದರೆ ಮನೇಲಿ ಏನು ಮಾಮೂಲಿ ಕ್ರೀಮು, ಒಂದು ಲಿಪ್ ಬಾಂಬು, ಸ್ಟಿಕ್ಕರ್ ಇಷ್ಟೇ. ಏನಾದರೂ ವೀಡಿಯೋ ಸ್ಪೆಷಲ್ ಮಾಡಬೇಕು ಅಂದಾಗ ಮಾತ್ರ ಸ್ವಲ್ಪ ರೆಡಿ ಆಗ್ತೀನಿ, ಇಲ್ಲಾಂದರೆ ನಾರ್ಮಲ್ ಇಷ್ಟೇ. ನಾನು ಒಂದು ಕ್ರೀಮು, ಪೌಡರು, ಹಾಗೆ ಒಂದು ಲಿಪ್ ಬಾಂಬು, ಸ್ಟಿಕ್ಕರ್ ಇಷ್ಟೇ ಹಾಕ್ಕೊಳ್ಳೋದು. ಸೊ ಸ್ಕೂಲ್ ಹತ್ರ ಹೊರ್ಗಡೆ ಎಲ್ಲಾರು ಹೋಗ್ಬೇಕನ್ನೋಕೆ ಸಿಂಪಲಾಗಿ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಕೊಳ್ತೀನಿ. ಇವತ್ತು ಮಧ್ಯಾಹ್ನ ಹೋಗಬೇಕು ಕರ್ಕೊಂಬರೋದಕ್ಕೆ, ಹಸ್ಬೆಂಡ್ ಬರೋದು ಲೇಟ್ ಆಗುತ್ತೆ, ನೀನೇ ಹೋಗಿ ಬಾ ಅಂದರು. ಸೊ ಮಳೆ ಬರದೇ ಹೋದರೆ ಸಾಕು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೋ ಏನೋ. ನೋಡಿ ಈ ರೀತಿಯಾಗಿ ಒಂದು ಡಬ್ಬ ತೊಗೊಂಡಿರ್ತೀನಿ, ಅದೇ ಬ್ರೌನ್ ಕಲರ್ ಬರುತ್ತಲ್ಲ ಮೆರೂನ್ ಥರ ಸ್ಟಿಕ್ಕರು, ಸೊ ಅದನ್ನೇ ನಾನು ಹಚ್ಕೊ ಹಾಕ್ಕೊಳ್ಳೋದು. ಐ ಅದಿಲ್ಲ ಅಂತ ಅಂದರೆ ಬ್ಲ್ಯಾಕಲ್ಲಿ ಐಲೈನರ್ ಹಚ್ಕೋತೀನಿ. ಈ ಥರ ಸ್ಟಿಕ್ಕರ್ ಹಚ್ಕೊಂಡ್ರೆ ನನ್ನ ಮಗ ಆಟ ಆಡಬೇಕಾದ್ರೆ ಅದನ್ನೆಲ್ಲ ತೆಗೆದು ಬಿಡ್ತಾನೆ. ಹಾಗಾಗಿ ನಾನು ಜಾಸ್ತಿ ಬ್ಲ್ಯಾಕದು ಐಲೈನರ್ ಹಚ್ಕೊಡ್ತೀನಿ. ಸೊ ಆಂಟಿ ಕೂಡ ಬಂದಿದ್ದರು, ಸೊ ಅವರು ಮನೆಯೆಲ್ಲ ಒರೆಸಿ ಈಗ ಹೊರಡ್ತಾ ಇದ್ದಾರೆ. ಪಾಪ ಅವ್ರದ್ದೊಂದು ಸಖತ್ ಕಷ್ಟ, ಯಾಕಂದರೆ ನಮಗೆ ಒಂದಿನ ಏನಾದರೂ ಮಳೆ ಬ ಬಂದಾಗ ಆಚೆ ಹೋಗೋದಕ್ಕೆ ಯಪ್ಪ ಅನಿಸುತ್ತೆ. ಬಟ್ ಅವರು ಎಷ್ಟೇ ಮಳೆ ಇದ್ದರೂ ಕೂಡ ಅವರ ಒಂದು ಕೆಲಸನ ಅವ್ರು ಮಾಡಲೇಬೇಕಲ್ವ, ಹೋಗಲೇಬೇಕು, ಛತ್ರಿ ಹಿಡ್ಕೊಂಡು ಹೋಗ್ತಾರೆ ಪಾಪ. ಸೊ ಈಗ ಸಿಂಪಲಾಗೆ ನನಗೆ ಇಯರಿಂಗ್ಸ್ ಅಂದರೆ ತುಂಬಾ ಇಷ್ಟ. ಇಷ್ಟೊಂದು ಕಲೆಕ್ಷನ್ನ ಇಟ್ಕೊಂಡಿದ್ದೀನಿ, ಅದರದ್ದೆಲ್ಲ ವೀಡಿಯೋ ಮಾಡಬೇಕು ಅಂತಿದ್ದೀನಿ, ಬಟ್ ಟೈಮ್ ಸಾಕಾಗ್ತಾಯಿಲ್ಲ ನನಗೆ. ನೋಡಿ ಈ ರೀತಿಯಾದಂಥ ಒಂದು ಚಿಕ್ಕದೊಂದು ಪುಟ್ಟದಾದಂಥ ಇಯರಿಂಗ್ನ ಸೆಲೆಕ್ಟ್ ಮಾಡಿಕೊಂಡೆ ಈಗ. ನೋಡಿ ಈ ರೀತಿಯಾಗಿ ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಒಂದು ಚಿಕ್ಕ ಚಿಕ್ಕದು ಒಂದು ಬಾಕ್ಸು, ಸ್ವಲ್ಪ ದೊಡ್ಡದು ಒಂದು ಬಾಕ್ಸಲ್ಲಿ ಇಟ್ಟಿದ್ದೀನಿ.
ಇಯರಿಂಗ್ಸ್ ಕಲೆಕ್ಷನ್ ಬೇಕು ಅಂದರೆ ಕಮೆಂಟ್ನ ಮಾಡಿ, ನಾನು ನೆಕ್ಸ್ಟ್ ಟ್ರೈ ಮಾಡ್ತೀನಿ ಆದಷ್ಟು ಬೇಗ ಇಯರಿಂಗ್ಸ್ ಕಲೆಕ್ಷನ್ ವೀಡಿಯೋ ಮಾಡೋದಕ್ಕೆ. ನನಗೆ ತುಂಬಾ ಇಷ್ಟ. ನಾನು ಕಾಲೇಜ್ಗೆ ಹೋಗಬೇಕಾಗಿರುವಾಗಿಂದನೂ ತೊಗೊಂಡಿರೋದು ಹಾಗೆ ಇಟ್ಕೊಂಡಿದ್ದೀನಿ, ಮಿಸ್ ಮಾಡಿಲ್ಲ ನಾನು. ಅದೇನೋ ಗೊತ್ತಿಲ್ಲ, ಇಯರಿಂಗ್ಸ್ ಅಂದರೆ ತುಂಬಾ ಇಷ್ಟ. ಏನಾದರೂ ನೋಡಿದ ತಕ್ಷಣ ತೊಗೋಬೇಕು ಅನ್ಸರೆ ತೊಗೊಬಿಡ್ತೀನಿ. ಸೊ ಅಮ್ಮ ಮನೆಯಲ್ಲಿ ಬಾಣ್ತನದಲ್ಲಿ ಇದ್ನಲ್ಲ, ಸೊ ಅಲ್ಲಿ ಒಂಥರ ತಳ್ಳೋ ಗಾಡೀಲಿ ಕ ತೊಗೊಂಬರ್ತಾರೆ, ಇಲ್ಲ ಟಿ ವಿ ಎಸ್ಸಲ್ಲಿ ಇಟ್ಕೊಂಡು ತೊಗೊಬರ್ತಾರಲ್ಲ, ಅಲ್ಲಿ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಅಲ್ಲೆಲ್ಲ ಒಂದು ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ದೊಡ್ಡ ದೊಡ್ಡ ಇಯರಿಂಗ್ಸೇ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಬಿಡ್ತಾರೆ. ಆವಾಗ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಸೊ ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿಟ್ಬಿಟ್ಟು ಆಮೇಲೆ ಹೋಗಿ ಕರ್ಕೊಂಬರೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಇತ್ತು, ಎಲ್ಲ ತೊಳೆದೆ. ಈಗ ಈಗ ಅಮ್ಮ ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು. ಊರ ಕಡೆ ಹೋಗಿದ್ರಲ್ಲ ಹಸ್ಬೆಂಡು, ಸೊ ಬರುವಾಗ ಅಮ್ಮ ನುಗ್ಗೆ ಸೊಪ್ಪೆಲ್ಲ ಕೊಟ್ಟು ಕಳಿಸಿದ್ರು ಬುಧವಾರ. ಈಗ ಅದನ್ನೇ ನುಗ್ಗೆ ಸೊಪ್ಪು ಉಪ್ಸಾರು ಮಾಡ್ತಾಯಿದ್ದೀನಿ. ಸೊ ಇದ್ರದ್ದು ರೆಸಿಪಿ ನಾನು ನೆಕ್ಸ್ಟ್ ಹಾಕ್ತೀನಿ. ಸೊ ಎಡಿಟಿಂಗ್ ಮಾಡೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟಿದೆ ನನಗೆ, ಕೆಲಸ ಜಾಸ್ತಿ ಆಗಿಬಿಟ್ಟಿದೆ, ಏನೂ ಗೊತ್ತಿಲ್ಲ. ನೋಡಿ ಈಗ ಸೊಪ್ಪೆಲ್ಲ ಬಿಡಿಸ್ಕೊಂಡು ಸಾಂಬಾರು ಮಾಡಬೇಕು. ನೋಡಿ ನನ್ನದು ಟ್ರೈಪೋಡು ಸೆಲ್ಫಿ ಸ್ಟಿಕ್ಕೆಲ್ಲ ಒಡೆದೋಗ್ಬಿಟ್ಟಿದೆ. ಒಂದು ವರ್ಷದಿಂದ ನಾನು ಸೆಲ್ಫಿ ಸ್ಟಿಕ್ಕಲ್ಲೇ ವೀಡಿಯೋಸ್ನ ಮಾಡ್ತಾಯಿದ್ದೆ. ಸೊ ಅದು ಕೂಡ ಜಾಸ್ತಿ ದಿನ ಇದಾಗಲಿಲ್ಲ, ಒಂದು ವರ್ಷ ಬಂತಷ್ಟೇ. ಅದಾದಮೇಲೆ ನೋಡಿ ಈ ರೀತಿಯಾಗಿ ಮುರಿದೋಯ್ತು. ಈಗ ನಿಂತ್ಕೊಳ್ಳೋದೇ ಇಲ್ಲ ಅಂತಲೇ ಬಿದ್ದೋಗುತ್ತೆ ನೋಡಿ. ಅದಕ್ಕಿಂತ ಮುಂಚೆ ನಾನು ಒಂದು ಟ್ರೈಪೋಡ್ ತೊಗೊಂಡಿದ್ದೆ. ಅದು ಕೂಡ ಕ್ವಾಲಿಟಿ ಅಷ್ಟೇನು ಅಷ್ಟರಲ್ಲೇ ಸ್ನೇಹಿತರೆ. ನಾನು ಮೀಶೋನಲ್ಲಿ ತೊಗೊಂಡಿದ್ದಿತ್ತು ನೋಡಿ, ಇದೇನೆ. ಇದು ಕೂಡ ಎಲ್ಲ ಮುರಿದೋಗಿದೆ. ಇದನ್ನೆಲ್ಲ ಬಿಸಾಕಬೇಕು ಇವಾಗ. ಹೊಸ ಟ್ರೈಪೋಡ್ ತೊಗೊಂಡಿದ್ದೀನಿ, ಅದರದ್ದು ವಿಡಿಯೋ ನಾನು ನೆಕ್ಸ್ಟ್ ಹಾಕ್ತೀನಿ. ಸೊ ಅದು ಇನ್ನೊಂದು ಟೂ ಡೇಸಲ್ಲಿ ಬರಬಹುದು, ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಈಗ ಹಂಗೋ ಹಿಂಗೋ ಮಾಡಿ ವಿಡಿಯೋನ ಮಾಡ್ತಾಯಿದ್ದೀನಿ. ಕಷ್ಟ ಆಗ್ತಿದೆ ಟ್ರೈಪೋಡ್ ಇಲ್ಲದೆ ಇರೋದ್ರಿಂದ. ಸೊ ನಾವು ವಿಲ್ ವಿಳ್ಯದೆಲೆ ಕೂಡ ಹಾಕಿದ್ದಾರೆ ಅಮ್ಮ, ಸೊ ಅದು ಕೂಡ ಕೊಟ್ಟು ಕಳಿಸಿದ್ದಾರೆ. ನಾನು ಪೂಜೆಗೆಲ್ಲ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಮ್ಮನೆ ಕೆಲಸದ ಆಂಟಿ ಬರ್ತಾರಲ್ಲ ಅವರಿಗೆ ಸ್ವಲ್ಪ ಕೊಟ್ಬಿಡ್ತೀನಿ. ತುಂಬ ಹೆಲ್ದಿ ಆಗಿರುತ್ತೆ ಸ್ನೇಹಿತರೆ. ಸೊ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಇದನ್ನೆಲ್ಲ ತಿಂದರೆ ಕಣ್ಣಿಗೆ, ತಲೆ ಕೂದಲಿಗೆ ಎಲ್ಲ ತುಂಬಾ ಒಳ್ಳೆಯದು ಅಂತಾರೆ. ನಮ್ಮ ಮನೇಲಿ ತುಂಬ ಎಲ್ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮಾವ ಅವ್ರಿಗೆಲ್ಲ ತುಂಬಾ ಇಷ್ಟ. ಶುಗರ್ ಇರೋದ್ರಿಂದ ಇದೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಹಾಗಲಕಾಯಿ ಈ ಥರದ್ದೆಲ್ಲ ಮಾಡ್ತಾಯಿರ್ತೀನಿ ಅವಾಗವಾಗ. ಸೊ ಈ ಥರ ಎಳೆ ಎಳೆದು ಎಲೆಗಳೆಲ್ಲ ಕಿತ್ಕೊಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಹೂವು ಥರ ಬಂದಿರುತ್ತಲ್ಲ, ಸೊ ಅದ್ರದ್ದು ಪಲ್ಯ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಪಲ್ಯ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ ಶಾರ್ಟ್ಸ್ ವೀಡಿಯೋದಲ್ಲಿ, ಸೊ ನೀವು ಕೂಡ ನೋಡಬಹುದು.
ಸೊ ಮೊದಲು ಊರಿಂದ ಟೊಮೊಟೊ, ತರಕಾರಿಗಳು, ಹೀರೆಕಾಯಿ, ಬಾಳೆಕಾಯಿ, ಹಾಗೆ ಮೆಣಸಿನ್ಕಾಯಿ ಈ ರೀತಿ ಎಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಯಾಕಂದರೆ ಅಲ್ಲಿ ನಮ್ಮ
ಅಜ್ಜಿ ತಾತ ಅವರು ಜಮೀನನ್ನ ಸಿಖ್ರಿಗೆ ಕೊಟ್ಟಿದ್ದಾರೆ. ಅವರು ನರ್ಸರಿ ಮಾಡೋ ಥರ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ತರಕಾರಿಗಳೆಲ್ಲ ಬೆಳೀತಾರೆ.
ಸೊ ಅವರು ಬೆಳೆನ ಬೆಳ್ಕೊಳ್ತಾರೆ. ಆವಾಗ ನಮಗೆಲ್ಲ ಫ್ರೀಯಾಗಿ ಕೊಡ್ತಾರಲ್ವ, ಅಜ್ಜಿ ತಾತ ತೊಗೊಬರೋರು. ಸೊ ಅದನ್ನೆಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಈಗ ನಮ್ಮ ತಾತಂಗೆ ಹುಷಾರಿಲ್ಲ, ನಮ್ಮ ಅಜ್ಜಿಗೂ ಹುಷಾರಿಲ್ಲ, ಅವ್ರ ತೋಟಕ್ಕೆಲ್ಲ ಹೋಗಲ್ಲ, ಮನೇಲೇ ಇರ್ತಾರೆ. ಅವ್ರನ್ನೇ ಈಗ ಒಬ್ಬರು ನೋಡ್ಕೊಳ್ಳೋ ಅಂಥ ಸಂದರ್ಭ ಆಗ್ಬಿಟ್ಟಿದೆ. ಸೊ ಏನಾದರೂ
ನಮ್ಮ ಮಾವದಿರೇ ತಂದಿಟ್ಟಿರ್ತಾರೆ.
ಸೊ ಅವ್ರೇನಾದ್ರು ಹೋದರೆ ತೊಗೊಬಂದಿಟ್ಟಿದ್ರೆ ತಗ್ ಕೊಟ್ಟು ಕಳಿಸ್ತಾರೆ. ಸೊ ಈ ಮಳೆ ತ್ಯಾವದಲ್ಲಿ ಈ ಸದ್ಯಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ಬರೀ ನುಗ್ಗೆ ಸೊಪ್ಪು ಮತ್ತು ವೀಳ್ಯದೆಲೆ ಕೊಟ್ಟು ಕಳಿಸಿದ್ದಾರೆ ಅಷ್ಟೇ. ಪ ನಮ್ಮ ಚಿಕ್ಕಮ್ಮ ಅವರು ಪಪಾಯ, ಸಪೋಟ, ಡ್ರ್ಯಾಗನ್ ಫ್ರೂಟು, ವಾಟರ್ ಆಪಲ್ಲು ಏನೋ ಬರುತ್ತಲ್ಲ ಸ್ನೇಹಿತರೆ, ಅದನ್ನೆಲ್ಲ ಹಾಕಿದ್ದಾರೆ. ಸೀಬೆಕಾಯಿ, ಸೊ ಎಲ್ಲ ಥರ ಫ್ರೂಟ್ಸು ಕೂಡ ಹಾಕಿದ್ದಾರೆ. ಈಗ ಬಂದಿದೆಯೇನೋ ಸರಿಯಾಗಿ ಗೊತ್ತಿಲ್ಲ. ನಾನು ಊರ ಕಡೆ ಹೋದಾಗೆಲ್ಲ, ತೋಟಕ್ಕೆ ಹೋದಾಗೆಲ್ಲ ತೊಗೊಬರ್ತಾಯಿದ್ವಿ. ಈ ನಮ್ಮ ಹಸ್ಬೆಂಡು ಸಡನ್ನಾಗಿ ಹೋಗ್ತಾರಲ್ಲ, ಸೊ ಹಾಗಾಗಿ ಏನಿರುತ್ತೋ ಅದನ್ನು ಮಾತ್ರನೇ ಕೊಟ್ಟು ಕಳಿಸ್ತಾರೆ. ಮುಂಚೆಗೆ ಏನಾದರೂ ಹಿಂಗೆ ಹೋಗ್ತಾರೆ ಅನ್ನೋದು ಏನಾದರೂ ಗೊತ್ತಿದ್ದರೆ ಅಟ್ಲೀಸ್ಟ್ ನನ್ನ ತಮ್ಮ ತೋಟಕ್ಕೆ ಹೋಗಿ ತಂದಿಟ್ಟಿರ್ತಾನೆ. ಸೊ ಈಗ ಕೆಲಸ ಎಲ್ಲ ಮುಗಿಸಿ ಕ್ಲೀನಿಂಗ್ ಎಲ್ಲ ಆಯಿತು. ಸೊ ನೋಡಿ, ನಾನು ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಕರ್ಕೊಂಬರೋಣ ಹೋಗಿ ಅಂತೇಳಿ. ಮಳೆ ಆಗಲೇ ಸ್ವಲ್ಪ ಬರೋ ಥರ ಆಗ್ತಾಯಿತ್ತು. ಓಲಾ ಆಟೋದಲ್ಲಿ ಹೋಗಿ ಬಂದುಬಿಡು ಅಂತೇಳಿ. ಯಾಕಂದರೆ ಪಾಪುನ ಎತ್ಕೊಂಡು ನಡ್ಕೊಂಡು ಹೋಗ್ಬೋದು ಈ ಕಡೆಯಿಂದ, ಬಟ್ ಆ ಕಡೆಯಿಂದ ಬರುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಎಷ್ಟೊಂದು ಬುಕ್ಸ್ ಕೊಡ್ತಾರೆ ಇವಾಗ ಅಂದರೆ ಎತ್ಕೊಂಡೇ ಬರೋಕ್ಕಾಗಲ್ಲ. ಒಳ್ಳೆ ಸೆವೆಂತ್ ಏಯ್ತ್ಗೆ ಸ್ಟೂಡೆಂಟ್ಗೆ ತಗೊಂಡೋಗೋಷ್ಟು ಬುಕ್ಸು ವೆಯ್ಟು ಅಷ್ಟು ಕೊಡ್ತಿರ್ತಾರೆ. ಎಲ್ಲ ಥರ ಬುಕ್ಸು ಕೊಟ್ಬಿಟ್ಟಿರ್ತಾರೆ ಒಂದೇ ಸಲನೇ. ಮೊದಲು ಈ ಥರ ಇರಲಿಲ್ಲ, ಈ ಇಯರಿಂದ ಯಾಕೋ ಗೊತ್ತಿಲ್ಲ ಇಷ್ಟೊಂದು ಕೊಡ್ತಾರೆ.
ಮಳೆ ಹನಿ ಶುರು ಆಗೋಷ್ಟರಲ್ಲಿ ಆಟೋ ಕೂಡ ಬಂತು. ಫೈನಲಿ ಮನೆಗೆ ಬಂದು, ಸೊ ಬಂದ ತಕ್ಷಣ ನಮ್ಮ ಮಾವರಿಗೆ ಮುದ್ದೆಗಿಟ್ಟಿದ್ದೀನಿ, ಹಾಗೆ ಸಾಂಬಾರು ಬಿಸಿಗಿಟ್ಟಿದ್ದೆ. ಈ ಮಳೆಗೆ ಚಳಿಗೆ ಒಳ್ಳೆ ಕಾಂಬಿನೇಷನ್ ಊಟ ಅಂತಲೇ ಹೇಳ್ಬಹುದು. ಉಪ್ಸಾರು, ಬಿಸಿ ಬಿಸಿ ಮುದ್ದೆ, ನುಗ್ಗೆ ಸೊಪ್ಪು ಪಲ್ಯ. ಸೊ ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.